ಖ್ಯಾತ ಸಮಾಜ ಸೇವಕ, ಶಿಕ್ಷಣ ಪ್ರೇಮಿ, ಜನನಾಯಕ, panchagiri ಶಿಕ್ಷಣ ಟ್ರಸ್ಟ್ನ ಮುಖ್ಯಸ್ಥ ಕೆ.ವಿ.ನವೀನ್ ಕಿರಣ್ ರವರ ನಲವತ್ತೇಳನೇ ಜನ್ಮದಿನದ ಸಲುವಾಗಿ ಗುಡಿಬಂಡೆಯಲ್ಲಿ ಕೆ.ವಿ.ನವೀನ್ ಕಿರಣ್ ಅಭಿಮಾನಿಗಳ ಸಂಘದ ಜಿಲ್ಲಾಧ್ಯಕ್ಷ ಹಾಗೂ ಪರಿಸರ ಪ್ರೇಮಿ ಡಾಕ್ಟರ್ ಗುಂಪುಮರದ ಆನಂದ್ ನೇತೃತ್ವದಲ್ಲಿ ಜನಸೇವಾ ಸಪ್ತಾಹದ ಮೂಲಕ ವಿವಿಧ ಕಾರ್ಯಕ್ರಮಗಳನ್ನು ಆಚರಿಸಲಾಯಿತು. ಏಳು ದಿನಗಳ ಕಾಲ ಪ್ರತಿದಿನ ಒಂದೊಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸಬಾ ಶರೀನ್, ಅಧ್ಯಕ್ಷ ವಿಕಾಸ್, ನಾಮನಿರ್ದೇಶಿತ ಸದಸ್ಯ ಅಂಬರೀಶ್ ಹಾಗೂ ಡಾಕ್ಟರ್ ಗುಂಪುಮರದ ಆನಂದ್ ನೇತೃತ್ವದಲ್ಲಿ ಪೌರ ಕಾರ್ಮಿಕರಿಗೆ ಗಿಡ ನೆಡುವ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು.
ಕಾರ್ಯಕ್ರಮ ಮೂಲ ಉದ್ದೇಶ naveenkiran ಅವರು ಸಮಾಜ ಸೇವಕರು, ರಕ್ತದಾನಿಗಳು ಹಾಗೂ ದಾನ ಧರ್ಮದಲ್ಲಿ ಎತ್ತಿದ ಕೈ naveenkiran ಅವರು. ಯಾರೇ ಹೋಗಿ ಮನೆಗೆ ಹೋದರೂ ಕೂಡ ಸಹಾಯ ಮಾಡುವಂಥದ್ದು, ಬಡ ಮಕ್ಕಳಿಗೆ ಸಹಾಯ ಮಾಡುವಂಥದ್ದು naveenkiran ಅವರ ಉದ್ದೇಶ. ಏನಪ್ಪ ನಾವು ಈ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ ಸಮಾಜ ಕಾರ್ಯಗಳಂದರೆ, ಅವರ ಒಂದು ಸಾಧನೆಗಳನ್ನು ಇಡೀ ಜಿಲ್ಲಾದ್ಯಂತ ಪ್ರಚರಿಸ ಪ್ರಸಾರ ಮಾಡುವಂಥದ್ದು ನಮ್ಮ ಕೆಲಸ ಆಗಿದೆ.
ಗುಡಿಬಂಡೆಯ ಉರ್ದು ಸಾಹಿತ್ಯ ಪರಿಷತ್ತಿನ ಗ್ರಂಥಾಲಯಕ್ಕೆ ಕನ್ನಡ ಪುಸ್ತಕಗಳನ್ನು ಕರ್ನಾಟಕ ಉರ್ದು ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷ ಮಹಮ್ಮದ್ ನಾಸಿರ್ ಅವರಿಗೆ ನೀಡುವ ಮೂಲಕ ಒಂದು ದಿನದ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು.
ಮಾಡೋದು ಒಂದು. ಎರಡನೇದಾಗಿ ರಕ್ತದಾನ ಅಂದ್ರೆ ಇಡೀ ಜಿಲ್ಲೆಯಲ್ಲಿ ಯಾರೂ ಮಾಡಿರಲ್ಲ ಅಂಥ ಕಾರ್ಯ ಮಾಡ್ತಾಯಿದ್ದಾರೆ. ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಇಪ್ಪತ್ತೈದರೆಗೂ ಸುಮಾರು ಹನ್ನೊಂದು ಸಾವಿರದ ನೂರ ಐವತ್ತು ಯೂನಿಟ್ಗಳ ರಕ್ತ ಅವರು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಅಮಾನಿ ಬೈರಸಾಗರ ಕೆರೆ ತಪ್ಪಲಲ್ಲಿರುವ ಮೀನುಗಾರರಿಗೆ ಸೀರೆ, ವಸ್ತ್ರ ಹಾಗೂ ದಿನೋಪಯೋಗಿ ವಸ್ತುಗಳನ್ನು ನೀಡುವ ಮೂಲಕ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು.
ಹಾಂ, ಅದು ಪಕ್ಕದಲ್ಲಿ ಇದೆ, ಈ ಕಡೆ ಈ ಕಡೆ ಹಾಂ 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 ಪಕ್ಕದಲ್ಲಿ.
ಗುಡಿಬಂಡೆಯ ಮಂಜುನಾಥ ಟಿವಿಎಸ್ ಶೋರೂಮ್ ಹಾಗೂ ಶ್ರೀವತ್ಸ ಶೋರೂಮ್ನ ಮೆಕ್ಯಾನಿಕ್ಗಳಿಗೆ ಟಿ ಶರ್ಟ್ಗಳನ್ನು ಡಾಕ್ಟರ್ ಗುಂಪುಮರದ ಆನಂದ್ ನೇತೃತ್ವದಲ್ಲಿ ಕೆ.ವಿ.ನವೀನ್ ಕಿರಣ್ ರವರ ನಲವತ್ತೇಳನೇ ಜನ್ಮದಿನದ ಸಲುವಾಗಿ ನೀಡಲಾಯಿತು.
ನಲವತ್ತೇಳನೇ ಹುಟ್ಟುಹಬ್ಬದ ಪ್ರಯುಕ್ತ gudibande ಮೆಕ್ಯಾನಿಕ್ಗಳಿಗೆಲ್ಲ ಸೆಟ್ ಇಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಟಿ ವಿ ಎಸ್ ಶೋರೂಮಲ್ಲಿ ಕೊಟ್ಟು ಬಂದಿದ್ದೀವಿ. ಇವಾಗ ಶ್ರೀ ಶ್ರೀವತ್ಸ ಮೋಟಾರ್ಸ್ ಮೆಕ್ಯಾನಿಕ್ಗಳಿಗೆ ಈ ಒಂದು ಕಿರುಕಾಣಿಕೆಯನ್ನು ಕೊಡ್ತಾ ಇದ್ದಾರೆ. ಯಾಕಂದರೆ ಅವರು ಸಮಾಜ ಕಾರ್ಯದಲ್ಲಿ, ರಕ್ತದಾನದಲ್ಲಿ.
ಗುಡಿಬಂಡೆಯ ಅಂಬೇಡ್ಕರ್ ವೃತ್ತದ ಬಳಿ ದಸರಾ ಗಣೇಶ ಉತ್ಸವ ಕಾರ್ಯಕ್ರಮದಲ್ಲಿ ಮಹಿಳೆಯರಿಗಾಗಿ ರಂಗೋಲಿ ಸ್ಪರ್ಧೆ ಏರ್ಪಡಿಸಲಾಗಿತ್ತು ಹಾಗೂ ಬಹುಮಾನವನ್ನು ವಿತರಿಸಲಾಗಿತ್ತು.
ಹೆಚ್ಚು ಬಾರಿ ರಕ್ತದಾನ ಮಾಡಿರುವಂತಹ ನವೀನ್ ಕುಮಾರ್, ಮಧು ಹಾಗೂ ಗಿಡ ನೆಡುವುದು ಹಾಗೂ ಅವುಗಳ ಪಾಲನೆ ಪೋಷಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ಬಲರಾಮ್ ಸಿಂಗ್, ನೂರುಲ್ಲಾ, ಶ್ರೀನಾಥ್ ರವರನ್ನು ಸನ್ಮಾನಿಸಲಾಯಿತು. ಕೊನೆಯದಾಗಿ ಕೆ ವಿ ನವೀನ್ ಕಿರಣ್ ರವರ ನಲವತ್ತೇಳನೇ ಜನ್ಮದಿನದ ಸಲುವಾಗಿ ದೇವಾಲಯಗಳಲ್ಲಿ ವಿಶೇಷ ಪೂಜೆ ಹಾಗೂ ಅನ್ನದಾನ ನಡೆಸುವ ಮೂಲಕ ಈ ಸಪ್ತಾಹವನ್ನು ಪೂರ್ಣಗೊಳಿಸಲಾಯಿತು.